ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಹಳ ಗಂಭೀರವಾದ ಮತ್ತು ಸಂಕೀರ್ಣವಾದ ವಿಷಯದ ಬಗ್ಗೆ ಮಾತಾಡೋಣ. ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವೆ ಒಂದು ದೊಡ್ಡ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದೇನಪ್ಪ ದೊಡ್ಡ ವಿಷಯ, ಎರಡು ಮುಸ್ಲಿಂ ದೇಶಗಳು ಒಪ್ಪಂದ ಮಾಡಿಕೊಂಡಿವೆ ಅಂತ ನೀವು ಅಂದ್ಕೊಳ್ಬಹುದು. ಆದರೆ ಈ ಒಪ್ಪಂದಕ್ಕೆ ಸಹಿ ಹಾಕುವ ಸಮಯದಲ್ಲಿ ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಹಾಜರಿದ್ದ. ಆ ವ್ಯಕ್ತಿ ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ಅಮೆರಿಕದ ಸೆಂಟ್ಕಾಮ್ ಮುಖ್ಯಸ್ಥರು. ಹೌದು ಸ್ನೇಹಿತರೆ, ನೀವು ಕೇಳಿದ್ದು ಸರಿ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರ ಜೊತೆ ಅತ್ಯಂತ ಆಪ್ತ ಸಂಬಂಧ ಹೊಂದಿರುವ ಇದೇ ಸೆಂಟ್ಕಾಮ್. ಅಸೀಂ ಮುನೀರ್ ಅದೆಷ್ಟು ಸಲ ಸೆಂಟ್ಕಾಮ್ ಕಚೇರಿಗೆ ಭೇಟಿ ನೀಡಿದ್ದಾರೆ ಅನ್ನೋದಕ್ಕೆ ಲೆಕ್ಕವಿಲ್ಲ. ಹಿಂದಿನ ಸೆಂಟ್ಕಾಮ್ ಮುಖ್ಯಸ್ಥ ಜನರಲ್ ಕುರಿಲ್ಲಾ ಅವರ ನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭದಲ್ಲಿಯೂ ಅಸೀಂ ಮುನೀರ್ ಹಾಜರಾಗಿದ್ರು. ಅಷ್ಟೇಗೆಲ್ಲ, ಪಾಕಿಸ್ತಾನ ತಮ್ಮ ದೇಶದ ದೊಡ್ಡ ಪ್ರಶಸ್ತಿಯೊಂದನ್ನ ಜನರಲ್ ಕುರಿಲ್ಲಾಗೆ ನೀಡಿ ಗೌರವಿಸಿತ್ತು. ಇಂತಹ ಆಪ್ತ ಸಂಬಂಧ ಇರುವ ಅಮೆರಿಕದ ಸೆಂಟ್ಕಾಮ್ ಮುಖ್ಯಸ್ಥರ ಸಮ್ಮುಖದಲ್ಲೇ ಸೌದಿ ಹಾಗೂ ಪಾಕಿಸ್ತಾನದ ರಕ್ಷಣಾ ಒಪ್ಪಂದ ನಡೆದಿದೆ ಅಂದ್ರೆ ಇದರ ಹಿಂದಿನ ಮರ್ಮವಾದ್ರೂ ಏನು? ಒಂದೇ ಮಾತಲ್ಲಿ ಹೇಳೋದಾದ್ರೆ ಇದು ಅಮೆರಿಕದ ಒಂದು ಕೊಳಕು ಆಟ ಅಥವಾ ಡರ್ಟಿ ಗೇಮ್ ಅಂತ ಹೇಳಬಹುದು. ಈ ಆಟದ ಮೂಲಕ ಅಮೆರಿಕ ಒಂದೇ ಕಲ್ಲಲ್ಲಿ ಮೂರು ಹಕ್ಕಿಗಳನ್ನ ಹೊಡೆಯಲು ಹೊರಟಿದೆ. ಆ ಮೂರು ಹಕ್ಕಿಗಳು ಯಾವ್ಯಾವು ಅಂದ್ರೆ ಭಾರತ, ಇಸ್ರೇಲ್ ಮತ್ತು ಚೀನಾ. ಈ ಒಪ್ಪಂದದ ಮೂಲಕ ಭಾರತವನ್ನ ಸುತ್ತುವರಿಯುವ ಇಸ್ರೇಲ್ನ ಪ್ರಧಾನಿ ನೇತನ್ಯಾಹು ಅವರ ಆಕ್ರಮಣಕಾರಿ ಧೋರಣೆಗೆ ಕಡಿವಾಣ ಹಾಕುವ ಮತ್ತು ಚೀನಾವನ್ನ ಏಕಾಂಗಿ ಮಾಡುವ ಒಂದು ದೊಡ್ಡ ಸಂಚು ನಡೀತಾಗಿದೆ. ಈ ಮಹಾ ಸಂಚಿನ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರ ನೆರಳು ಸಹ ಕಾಣಿಸ್ತಾಗಿದೆ. ಹಾಗಾದ್ರೆ ಈ ಸಂಪೂರ್ಣ ಚಿತ್ರಣವಾದ್ರೂ ಏನು? ಬನ್ನಿ ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಪ್ಪಂದಕ್ಕೆ ಸಹಿ ಹಾಕುವ ಕೆಲವೇ ಗಂಟೆಗಳ ಮೊದಲು ಸೌದಿ ರಕ್ಷಣಾ ಸಚಿವ ಖಾಲಿದ್ ಬಿನ್ ಸಲ್ಮಾನ್ ಅವರು ಅಮೆರಿಕದ ಸೆಂಟ್ಕಾಮ್ ಕಮಾಂಡರ್ ಜೊತೆಗಿನ ತಮ್ಮ ಭೇಟಿಯ ಬಗ್ಗೆ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಆ ಟ್ವೀಟ್ನಲ್ಲಿ ನಾವು ಪ್ರಾದೇಶಿಕ ಭದ್ರತೆ ಮತ್ತು ಅಂತಾರಾಷ್ಟ್ರೀಯ ಶಾಂತಿ ಕಾಪಾಡುವ ಬಗ್ಗೆ ಚರ್ಚೆಯನ್ನ ಮಾಡ್ತಿದ್ದೇವೆ ಅಂತ ಬರೆದುಕೊಂಡಿದ್ರು. ಇದು ಕೇವಲ ಒಂದು ಸಾಧಾರಣ ಟ್ವೀಟ್ ಅಲ್ಲವೇ ಅಲ್ಲ, ಇದು ಇಡೀ ಜಗತ್ತಿಗೆ ನೀಡಿದ ಒಂದು ರಹಸ್ಯ ಸಂದೇಶ. ಇದರ ಅರ್ಥ ನಾವು ಪಾಕಿಸ್ತಾನದ ಜೊತೆ ಸೇರಿ ಈ ಭಾಗಗಳಲ್ಲಿ ರಚಿಸ್ತಾ ಇರುವ ಹೊಸ ಭದ್ರತಾ ವ್ಯವಸ್ಥೆಯನ್ನ ಅಮೆರಿಕದ ಆಶೀರ್ವಾದದೊಂದಿಗೆ ಅವರ ಮಾರ್ಗದರ್ಶನದಲ್ಲೇ ಮಾಡ್ತಾ ಇದ್ದೇವೆ ಅಂತ ಸಾರಿದಂತಿತ್ತು. ಮೇಲ್ನೋಟಕ್ಕೆ ಈ ಒಪ್ಪಂದ ಅಮೆರಿಕ ವಿರೋಧಿ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಅಮೆರಿಕವನ್ನ ಬಿಟ್ಟು ಸೌದಿ ಅರೇಬಿಯಾ ಯಾಕೆ ಪಾಕಿಸ್ತಾನದ ಜೊತೆ ರಕ್ಷಣಾ ಒಪ್ಪಂದವನ್ನ ಮಾಡ್ಕೋಬೇಕು? ಆದ್ರೆ ನೀವು ಆಳವಾಗಿ ಯೋಚಿಸಿದ್ರೆ ಇದರ ಸಂಪೂರ್ಣ ಲಾಭ ಪಡಿತಾ ಇರೋದು ಅಮೆರಿಕವೇ ಎಂಬ ಸತ್ಯ ಹೊರಬರುತ್ತೆ. ಪಾಕಿಸ್ತಾನಕ್ಕೆ ಅಮೆರಿಕದ ಅನುಮತಿಯಿಲ್ಲದೆ ಇಂತಹ ದೊಡ್ಡ ಹೆಜ್ಜೆ ಇಡುವ ಧೈರ್ಯವೇ ಇಲ್ಲ. ಯಾಕಂದ್ರೆ ಅವರ ಆರ್ಥಿಕ ಪರಿಸ್ಥಿತಿ ಹಾಗಿದೆ. ಹಾಗಾದ್ರೆ ಅಮೆರಿಕ ಯಾಕೆ ಈ ಆಟವನ್ನ ಆಡ್ತಾಗಿದೆ? ಅದರಿಂದ ಅಮೆರಿಕಕ್ಕೆ ಆಗುವ ಲಾಭಗಳಾದ್ರೂ ಏನು? ಅಮೆರಿಕದ ಈ ನಡಿಗೆ ಹಿಂದೆ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಮೊದಲನೇದು ಇಸ್ರೇಲ್ಗೆ ಕಡಿವಾಣವನ್ನ ಹಾಕೋದು. ಇತ್ತೀಚೆಗೆ ಇಸ್ರೇಲ್, ಅದರಲ್ಲೂ ಪ್ರಧಾನಿ ನೇತನ್ಯಾಹು ಅವರ ಸರ್ಕಾರ ಪಶ್ಚಿಮ ಏಷ್ಯಾದಲ್ಲಿ ಬಹಳ ಆಕ್ರಮಣಕಾರಿಯಾಗಿ ವರ್ತಿಸ್ತಾಗಿದೆ.
ಕತಾರ್ ಮೇಲೆ ಬಾಂಬ್ ದಾಳಿಯನ್ನ ನಡೆಸಿದ್ದು ಇದಕ್ಕೆ ಒಂದು ಉದಾಹರಣೆಯಾಗಿದೆ. ನೇತನ್ಯಾಹು ಅವರ ಈ ಅಡ್ವೆಂಚರಿಸಂನಿಂದ ಅಮೆರಿಕಕ್ಕೆ ಕಿರಿಕಿರಿಯಾಗಿದೆ. ಡೊನಾಲ್ಡ್ ಟ್ರಂಪ್ ಅವರು ಖಾಸಗಿಯಾಗಿ ನೇತನ್ಯಾಹು ನನಗೆ ತಲೆನೋವಾಗಿದ್ದಾನೆ ಅಂತ ಹೇಳಿಕೊಂಡಿದ್ದಾರೆ. ಇಸ್ರೇಲ್ನ ಲಾಬಿ ಅಮೆರಿಕದಲ್ಲಿ ಪ್ರಬಲವಾಗ್ತಿರೋದ್ರಿಂದ ಅಮೆರಿಕ ನೇರವಾಗಿ ಇಸ್ರೇಲ್ ವಿರುದ್ಧ ಕ್ರಮ ಕೈಗೊಳ್ಳಲು ಸಾಧ್ಯವಾಗ್ತಾಗಿಲ್ಲ. ಹಾಗಾಗಿ ಅರಬ್ ರಾಷ್ಟ್ರಗಳಿಗೆ ಪಾಕಿಸ್ತಾನದ ಮೂಲಕ ಒಂದು ಭದ್ರತಾ ಕವಚವನ್ನು ಒದಗಿಸಿ, ನೋಡು, ನೀನು ಒಬ್ಬನೇ ಇಲ್ಲಿನ ದಾದಾ ಅಲ್ಲ, ಇಲ್ಲಿ ಬೇರೆ ಶಕ್ತಿಗಳೂ ಇವೆ ಎಂಬ ಸಂದೇಶವನ್ನ ಇಸ್ರೇಲ್ಗೆ ರವಾನಿಸ್ತಾಗಿದೆ. ಪಾಕಿಸ್ತಾನದ ಬಳಿ ಅಣ್ವಸ್ತ್ರ ಇರೋದನ್ನ ಜ್ಞಾಪಿಸಿ ಇಸ್ರೇಲನ್ನ ನಿಯಂತ್ರಣದಲ್ಲಿಡಲು ಇದೊಂದು ತಂತ್ರವಾಗಿದೆ. ಇನ್ನು ಎರಡನೇದು ಚೀನಾದ ಪ್ರಭಾವವನ್ನ ಕಡಿಮೆ ಮಾಡೋದು. ಪಾಕಿಸ್ತಾನದ ಮೇಲೆ ಚೀನಾ ತನ್ನ ಹಿಡಿತವನ್ನ ದಿನೇ ದಿನೇ ಸಾಧಿಸ್ತಾಗಿದೆ. ಸಿಪಿಇಸಿ ಯೋಜನೆಯಿಂದ ಹಿಡಿದು ಪಾಕಿಸ್ತಾನದ ಶೇಕಡ ಎಂಬತ್ತರಷ್ಟು ಶಸ್ತ್ರಾಸ್ತ್ರಗಳು ಚೀನಾ ಮೂಲದವು. ಇದು ಅಮೆರಿಕಕ್ಕೆ ಸಹಿಸಲು ಆಗ್ತಾಗಿಲ್ಲ. ಹಾಗಾಗಿ ಸೌದಿ ಅರೇಬಿಯಾದ ಹಣವನ್ನ ಬಳಸಿ ಪಾಕಿಸ್ತಾನಕ್ಕೆ ಅಮೆರಿಕದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಲು ಅಮೆರಿಕ ಒಂದು ಹೊಸ ದಾರಿಯನ್ನ ಕಂಡುಕೊಂಡಿದೆ. ಇದರಿಂದ ಪಾಕಿಸ್ತಾನದ ಚೀನಾ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತೆ ಮತ್ತು ಪಾಕಿಸ್ತಾನ ಸಂಪೂರ್ಣವಾಗಿ ಅಮೆರಿಕದ ಹಿಡಿತಕ್ಕೆ ಬರುತ್ತೆ. ಇದು ಬಲೂಚಿಸ್ತಾನದಲ್ಲಿ ಚೀನಾವನ್ನ ಹೊರಗಿಟ್ಟು ತನ್ನ ಕಾರ್ಯತಂತ್ರಗಳನ್ನ ಜಾರಿಗೊಳಿಸಲು ಅಮೆರಿಕಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಮೂರನೇದು ತನ್ನ ಸೈನಿಕರನ್ನ ಬಲಿ ಕೊಡದೆ ಭದ್ರತೆಯನ್ನ ಒದಗಿಸೋದು. ಪಶ್ಚಿಮ ಏಷ್ಯಾ ಒಂದು ಬೆಂಕಿಯ ಕುಲುಮೆ ಇದ್ದಂಗೆ. ಹೌತಿ ಬಂಡುಕೋರರಂತಹ ಸಣ್ಣ ಪುಟ್ಟ ಗುಂಪುಗಳ ಜೊತೆ ಯುದ್ಧ ಮಾಡಲು ಅಮೆರಿಕ ತನ್ನ ಅಮೂಲ್ಯ ಸೈನಿಕರನ್ನ ಕಳುಹಿಸಲು ಸಿದ್ಧವಿಲ್ಲ. ಅದಕ್ಕಾಗಿ ಅವರಿಗೆ ಒಂದು ಬಾಡಿಗೆ ಸೈನ್ಯ ಬೇಕಾಗಿದೆ. ಆ ಕೆಲಸಕ್ಕೆ ಪಾಕಿಸ್ತಾನಕ್ಕಿಂತ ಉತ್ತಮ ಆಯ್ಕೆ ಬೇರೆ ಇಲ್ಲ. ಸೌದಿಯ ಹಣ, ಪಾಕಿಸ್ತಾನದ ಸೈನ್ಯ, ತೆರೆಮರೆಯಲ್ಲಿ ಇವೆರಡನ್ನ ನಿಯಂತ್ರಿಸೋದು ಅಮೆರಿಕ. ಹೀಗೆ ತನ್ನ ಕೈಯನ್ನ ಕೊಳೆ ಮಾಡಿಕೊಳ್ಳದೆ ಅಮೆರಿಕ ಇಡೀ ಪಶ್ಚಿಮ ಏಷ್ಯಾದ ಭದ್ರತೆಯನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಲು ಬಯಸ್ತಾಗಿದೆ. ಇನ್ನು ನಾಲ್ಕನೇದು ಭಾರತವನ್ನ ಸುತ್ತುವರಿಯೋದು. ಇದು ಅತ್ಯಂತ ಅಪಾಯಕಾರಿ ಅಂಶ. ಆಪರೇಷನ್ ಸಿಂಧೂರ್ನ ನಂತರ ಭಾರತ ಕೇವಲ ಪ್ರಾದೇಶಿಕ ಶಕ್ತಿಯಾಗಿ ಉಳಿದಿಲ್ಲ ಸ್ನೇಹಿತರೆ, ಬದಲಿಗೆ ಜಾಗತಿಕ ಶಕ್ತಿಯಾಗಿ ಹೊರಹೊಮ್ಮತಾಗಿದೆ ಅಂತ ಅಮೆರಿಕಕ್ಕೆ ಅರಿವಾಗಿದೆ. ಭಾರತದ ಈ ಬೆಳವಣಿಗೆಯನ್ನ ನಿಯಂತ್ರಿಸಲು, ಅದರ ಶಕ್ತಿಯನ್ನ ಸೀಮಿತಗೊಳಿಸಲು ಪಾಕಿಸ್ತಾನವನ್ನ ಸದಾಕಾಲ ಭಾರತದ ವಿರುದ್ಧ ಒಂದು ಅಸ್ತ್ರವನ್ನಾಗಿ ಜೀವಂತವಾಗಿಡೋದು ಅಮೆರಿಕದ ಹಳೆಯ ತಂತ್ರ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸೇನಾ ಸಾಮರ್ಥ್ಯದ ಅಂತರ ಹೆಚ್ಚಾದರೆ ಈ ಪ್ರದೇಶದಲ್ಲಿ ತನ್ನ ಮಾತಿಗೆ ಬೆಲೆ ಇರೋದಿಲ್ಲ ಅಂತ ಅಮೆರಿಕಕ್ಕೆ ಚೆನ್ನಾಗೊತ್ತು. ಹಾಗಾಗಿ ಸೌದಿ ಹಣದಿಂದ ಪಾಕಿಸ್ತಾನಕ್ಕೆ ಶಕ್ತಿಯನ್ನ ತುಂಬಿ ಭಾರತವನ್ನ ಸದಾ ಒಂದು ಒತ್ತಡದಲ್ಲಿ ಇಡುವ ಕುತಂತ್ರ ಇದಾಗಿದೆ. ಇನ್ನು ಸೌದಿ ಅರೇಬಿಯಾಕ್ಕೆ ಕಡಿಮೆ ಖರ್ಚಿನಲ್ಲಿ ಭದ್ರತೆ. ಅಮೆರಿಕದ ಸೈನಿಕರನ್ನ ಅವಲಂಬಿಸೋದಕ್ಕಿಂತ ಪಾಕಿಸ್ತಾನದ ಸೈನಿಕರನ್ನ ಬಳಸುವುದು ಸೌದಿಗೆ ಅಗ್ಗವಾಗಿರುತ್ತೆ. ಪಾಕಿಸ್ತಾನ ಒಂದು ಮರ್ಸಿನರಿ ಸ್ಟೇಟ್.
ಯಾರು ದುಡ್ಡು ಕೊಡ್ತಾರೋ ಅವರ ಪರವಾಗಿ ಯುದ್ಧ ಮಾಡಲು ಅಲ್ಲಿನ ಸೈನಿಕರು ಸದಾ ಸಿದ್ಧವಾಗಿರ್ತಾರೆ. ಪಾಕಿಸ್ತಾನದ ಮೇಲೆ ಹಿಡಿತವನ್ನ ಸಾಧಿಸೋದು. ಪಾಕಿಸ್ತಾನದ ಸೇನೆಗೆ ಹಣ ನೀಡುವ ಮೂಲಕ ಸೌದಿ ಅರೇಬಿಯಾ ಪರೋಕ್ಷವಾಗಿ ಇಡೀ ಪಾಕಿಸ್ತಾನವನ್ನೇ ನಿಯಂತ್ರಿಸಬಹುದು. ಅಲ್ಲಿನ ಗಣಿಗಳು, ಸಂಪನ್ಮೂಲಗಳ ಮೇಲೆ ಹೂಡಿಕೆ ಮಾಡಲು ಇದೊಂದು ದಾರಿಯಾಗುತ್ತೆ. ಇನ್ನು ಪ್ರಾದೇಶಿಕ ಶಕ್ತಿಯಾಗಿ ಬೆಳವಣಿಗೆ. ಭಾರತೀಯ ಉಪಖಂಡದಲ್ಲಿ ತನ್ನ ಪ್ರಭಾವವನ್ನ ಹೆಚ್ಚಿಸಲು ಸೌದಿಗೆ ಇದೊಂದು ಸುವರ್ಣಾವಕಾಶ. ಇನ್ನು ಪಾಕಿಸ್ತಾನಕ್ಕೆ ಇದರಿಂದ ಏನಾದರೂ ಲಾಭವಾಗುತ್ತಾ ಅಂತ ನೋಡೋದಾದ್ರೆ, ಆರ್ಥಿಕ ಸಂಕಷ್ಟದಿಂದ ಪಾರು. ಸೌದಿಯಿಂದ ಬರುವ ಹಣ ಪಾಕಿಸ್ತಾನದ ದಿವಾಳಿಯಾಗ್ತಾ ಇರುವ ಆರ್ಥಿಕತೆಗೆ ತಾತ್ಕಾಲಿಕವಾಗಿ ಜೀವವನ್ನ ನೀಡುತ್ತೆ. ಇನ್ನು ಚೀನಾದ ಸಾಲದಿಂದ ಮುಕ್ತಿ. ಪಾಕಿಸ್ತಾನ ಚೀನಾದ ಸಾಲದ ಸುಳಿಯಲ್ಲಿ ಸಿಲುಕಿದೆ. ಸೌದಿಯ ಹಣ ಬಂದ್ರೆ ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿಕೊಳ್ಳಬಹುದು. ಚೀನಾದ ಶಸ್ತ್ರಾಸ್ತ್ರಗಳು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ವಿಫಲವಾದ ನಂತರ ಪಾಕಿಸ್ತಾನಕ್ಕೆ ಪರ್ಯಾಯ ಬೇಕಾಗಿತ್ತು. ಇನ್ನು ಅಮೆರಿಕದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಸಿಗ್ತವೆ. ಹೌದು, ಸೌದಿಯ ಹಣದಲ್ಲಿ ಅಮೆರಿಕದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ಭಾರತದ ವಿರುದ್ಧ ತನ್ನ ಸೇನಾ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುವ ದುರಾಲೋಚನೆ ಪಾಕಿಸ್ತಾನದ್ದು. ಇನ್ನು ಅಂತಿಮವಾಗಿ ಭಾರತಕ್ಕೆ ಕಾದಿದೆಯಾ ಕಂಟಕ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಇಡೀ ಚಿತ್ರಣವನ್ನ ಒಟ್ಟಾಗಿ ನೋಡಿದಾಗ ಇದು ಅಮೆರಿಕದ ಒಂದು ಚಾಣಾಕ್ಷ ಮತ್ತು ಅಪಾಯಕಾರಿ ಆಟ ಎಂಬುದು ಸ್ಪಷ್ಟವಾಗುತ್ತೆ. ಅಮೆರಿಕ ಒಂದು ಕಡೆ ಭಾರತದ ಜೊತೆ ಸ್ನೇಹಿತನಂತೆ ನಾಟಕವಾಡುತ್ತಾ, ಇನ್ನೊಂದು ಕಡೆ ಪಾಕಿಸ್ತಾನಕ್ಕೆ ಶಕ್ತಿ ತುಂಬಿ ಭಾರತದ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡ್ತಾಗಿದೆ. ಈ ಒಪ್ಪಂದದಿಂದ ಭಾರತದ ಸುತ್ತಲೂ ಒತ್ತಡ ಹೆಚ್ಚಾಗುತ್ತೆ. ಪಾಕಿಸ್ತಾನ ಮತ್ತೆ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ ಸಾಧ್ಯತೆಯಿದೆ. ಭಾರತ ಮತ್ತು ಅಮೆರಿಕದ ಸಂಬಂಧಗಳಲ್ಲಿ ಸಂಶಯದ ವಾತಾವರಣ ನಿರ್ಮಾಣವಾಗುತ್ತೆ. ಅಮೆರಿಕ ತನ್ನ ಶಸ್ತ್ರಾಸ್ತ್ರಗಳನ್ನು ಮಾರಲು, ಚೀನಾವನ್ನ ನಿಯಂತ್ರಿಸಲು ಮತ್ತು ಪಶ್ಚಿಮ ಏಷ್ಯಾದಲ್ಲಿ ತನ್ನ ಹಿಡಿತವನ್ನ ಉಳಿಸಿಕೊಳ್ಳಲು ಈ ಸಂಚನ್ನ ರೂಪಿಸಿದೆ. ಇದರಲ್ಲಿ ಪಾಕಿಸ್ತಾನ ಕೇವಲ ಒಂದು ದಾಳವಾದರೆ ಸೌದಿ ಅರೇಬಿಯಾ ಹಣ ಹೂಡುವ ಪಾಲುದಾರನಾಗ್ತಾನೆ. ಆದರೆ ಇದರ ಅಂತಿಮ ಪರಿಣಾಮವನ್ನ ಎದುರಿಸಬೇಕಾಗಿರುವುದು ಮಾತ್ರ ಭಾರತವಾಗುತ್ತೆ. ಆಪರೇಷನ್ ಸಿಂಧೂರ್ ಮೂಲಕ ಭಾರತ ತನ್ನ ಶಕ್ತಿಯನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಈಗ ಅಂತಹದ್ದೇ ಮತ್ತೊಂದು ಸಂದರ್ಭ ಬಂದಿದೆ ಸ್ನೇಹಿತರೆ. ಭಾರತ ಹಿಂಜರಿಯೋದಿಲ್ಲ. ಆದರೆ ಈ ರೀತಿಯ ಕುತಂತ್ರ ರಾಜಕಾರಣದ ಬಗ್ಗೆ ನಾವು ಸದಾ ಜಾಗೃತರಾಗಿರಬೇಕು. ನಮ್ಮ ವಿದೇಶಾಂಗ ನೀತಿ ಮತ್ತು ರಕ್ಷಣಾ ತಂತ್ರಗಳನ್ನ ಇನ್ನಷ್ಟು ಚುರುಕುಗೊಳಿಸಬೇಕಾದ ಸಮಯವಿದು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೆರಿಕದ ಈ ನಡೆಯನ್ನ ಭಾರತ ಹೇಗೆ ಎದುರಿಸಬೇಕು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.